ಲೋಕಸಭೆ ಚುನಾವಣೆಗೆ ಬಿಜೆಪಿ ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನ ಪ್ರಕಟಗೊಳಿಸುವುದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಮಾಹಿತಿಗಳ ಪ್ರಕಾರ ಕರ್ನಾಟಕದ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಹದಿಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಹೊಸಬರಿಗೆ ಆದ್ಯತೆಯನ್ನ ನೀಡ್ತಾ ಇದೆ ಬಿಜೆಪಿ. ಕೆಲ ದಿನಗಳ ಹಿಂದಷ್ಟೇ ಬೆಂಗಳೂರಿನಲ್ಲಿ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರಕ್ಕೂ ಎರಡು ಮೂರು ಅಭ್ಯರ್ಥಿಗಳ ಪಟ್ಟಿಯನ್ನ ತಯಾರು ಮಾಡಿಸಿ ಒಟ್ಟಾರೆಯಾಗಿ ಅದನ್ನ ಹೈಕಮಾಂಡ್ಗೆ ಕಳುಹಿಸಲಾಗಿತ್ತು. ಸೊ ಆ ಪಟ್ಟಿಯ ಪ್ರಕಾರ ಇದೀಗ ಹದಿಮೂರು ಹಾಲಿ ಸಂಸದರಿಗೆ ಈ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೈತಪ್ಪುವಂತಹ ಚಾನ್ಸಸ್ ದಟ್ಟವಾಗಿದೆ. ಅಂದ್ರೆ ಇದನ್ನ ಬಿಜೆಪಿಯ ವರಿಷ್ಠರೇ ನಿರ್ಧಾರ ಮಾಡಿ ಆಗಿದೆ. ಹೊಸಬರಿಗೆ ಆದ್ಯತೆ ನೀಡಬೇಕು ಎನ್ನುವಂತಹ ಉದ್ದೇಶದಿಂದ ಸಿಟ್ಟಿಂಗ್ ಎಂಪಿಗಳಿಗೆ ಇದೀಗ ಕೋಕ್ ಕೊಡುವ ಸಾಧ್ಯತೆ ಇದೆ ಈ ಬಾರಿಯ ಚುನಾವಣೆಯಲ್ಲಿ. ಹಾಗಾದ್ರೆ ಈ ಬಾರಿ ಯಾವೆಲ್ಲ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗ್ತಾ ಇದೆ ಎನ್ನುವಂತಹ ಲಿಸ್ಟ್ ಅನ್ನ ನೋಡೋದಾದ್ರೆ, ಮೊದಲಿಗೆ ಬೀದರ್. ಬೀದರ್ನಿಂದ ಭಗವಂತ್ ಖೂಬಾ ಅವರಿಗೆ, ಬೀದರ್ನ ಸಂಸದ ಭಗವಂತ್ ಖೂಬಾ ಅವರಿಗೆ ಟಿಕೆಟ್ ಕೈತಪ್ಪಬಹುದು. ಬೆಳಗಾವಿಯ ಸಂಸದೆ ಮಂಗಳಾ ಅಂಗಡಿ, ದಾವಣಗೆರೆಯ ಸಂಸದ G M Siddeshwar, Chitradurga M P Narayanaswamy ಅವರು, ಹಾಗೆ ಬೆಂಗಳೂರು ಉತ್ತರ ಕ್ಷೇತ್ರದ ಎಂಪಿ ಡಿ ವಿ ಸದಾನಂದ ಗೌಡ, ಹಾಗೆ ಹಾವೇರಿಯ ಸಂಸದ ಶಿವಕುಮಾರ್ ಉದಾಸಿ, ತುಮಕೂರಿನ ಸಂಸದ ಜಿ ಎಸ್ ಬಸವರಾಜು, ಚಾಮರಾಜನಗರ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್, ಚಿಕ್ಕಬಳ್ಳಾಪುರದ ಬಿ ಎನ್ ಬಚ್ಚೇಗೌಡ ಅವರು, ಹಾಗೆ ದಕ್ಷಿಣ ಕನ್ನಡ ಸಂಸದ ನಳಿನ್ ಕುಮಾರ್ ಕಟೀಲ್, ಬೆಂಗಳೂರು ಕೇಂದ್ರ ಸಂಸದ ಪಿ ಸಿ ಮೋಹನ್, ವಿಜಯಪುರ ಕ್ಷೇತ್ರದ ಸಂಸದ ರಮೇಶ್ ಜಿಗಜಿಣಗಿ, ಹಾಗೆ ಉತ್ತರ ಕನ್ನಡ ಕ್ಷೇತ್ರದ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಈ ಬಾರಿ ಲೋಕಸಭೆ ಚುನಾವಣೆಯ ಟಿಕೆಟ್ ಕೈತಪ್ಪಬಹುದಾದ ಚಾನ್ಸಸ್ ಜಾಸ್ತಿ ಇದೆ.
ಎರಡು ಪ್ರಮುಖ ಕಾರಣಗಳು. ಒಂದು ಏಜ್, ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಾಲಿ ಸಂಸದರಿಗೆ ಈ ಬಾರಿ ಬಿಜೆಪಿ ಟಿಕೆಟ್ ನಿರಾಕರಣೆ ಮಾಡುವಂತಹ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಡಿ ವಿ ಸದಾನಂದ ಸದಾನಂದ ಗೌಡರು ಆಲ್ರೆಡಿ ನಿವೃತ್ತಿಯ ಮಾತುಗಳನ್ನಾಡಿದ್ದಾರೆ. ಶಿವಕುಮಾರ್ ಉದಾಸಿ ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಜಿ ಎಸ್ ಬಸವರಾಜು ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. V Srinivas Prasad age factor ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. B N Bachegowda age factor ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಆಂಟಿಂಗಮೆನ್ಸಿ ಸಿಕ್ಕಾಪಟ್ಟೆ ಇದೆ ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರ ವಿರುದ್ಧ ವೈಯಕ್ತಿಕವಾಗಿ, ಸೊ ಟಿಕೆಟ್ ಸಿಗಲ್ಲ ಬಹುತೇಕ. ರಮೇಶ್ ಜಿಗಜಿಣಗಿ ಏಜು ಮತ್ತೆ ಅನಾರೋಗ್ಯದ ಕಾರಣ. ಅನಂತ್ ಕುಮಾರ್ ಹೆಗಡೆ ಕೆಲಸ ಮಾಡಿಲ್ಲ, ಈ ಬಾರಿ ಟಿಕೆಟ್ ಕೊಟ್ಟರೂ ಕಷ್ಟ ಆಗಬಹುದು ಅನಂತ್ ಕುಮಾರ್ ಹೆಗಡೆ ಅವರಿಗೆ ಅಂತೇಳಿ ಭಾವಿಸಲಾಗಿರುವ ಹಿನ್ನೆಲೆಯಲ್ಲಿ ಅವರಿಗೆ ಟಿಕೆಟ್ ಮಿಸ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಭಗವಂತ್ ಖೂಬಾ ವಿರುದ್ಧ ಬೀದರ್ನಲ್ಲಿ ಅವರದ್ದೇ ಪಕ್ಷದ ಬಿಜೆಪಿಯ ಶಾಸಕರೇ ಇವರಿಗೆ ಟಿಕೆಟ್ ಕೊಡಬೇಡಿ ಅಂತೇಳಿ ದುಂಬಾಲು ಬಿದ್ದಿದ್ದಾರೆ. ಸೊ it's a factor, ಅದು ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುವಂತ ಸಾಧ್ಯತೆ ಇದೆ. ಮಂಗಳ ಅಂಗಡಿಯವರು ಕಳೆದ ಬಾರಿ ಸುರೇಶ್ ಅಂಗಡಿಯವರ ನಿಧನದ ಬಳಿಕ ಅನುಕಂಪದ ಅಲೆಯಲ್ಲಿ ಗೆದ್ದು ಬಂದಂತವರು, ಅದು ಕೂಡ ತುಂಬಾ ಸಣ್ಣ ಮಾರ್ಜಿನ್ ಅಲ್ಲಿ. ಸೊ ಒಂದು ವೇಳೆ ಈ ಬಾರಿ ಕಾಂಗ್ರೆಸ್ನಿಂದ ಬಲವಾದಂತ ಕ್ಯಾಂಡಿಡೇಟ್ ಅನ್ನು ಹಾಕಿದ್ರೆ ಕಷ್ಟ ಆಗ್ಬೋದು ಮಂಗಳ ಅಂಗಡಿಯವರಿಗೆ ಮತ್ತೆ ಟಿಕೆಟ್ ಅನ್ನು ಕೊಟ್ರೆ. ಸೊ ಇಷ್ಟು ಫ್ಯಾಕ್ಟರ್ಗಳು. ಲತಾ ಹೇಳಿದಾಗೆ ಹದಿಮೂರು ಲೋಕಸಭಾ ಕ್ಷೇತ್ರಗಳಿಗೆ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪುವಂತಹ ಸಾಧ್ಯತೆ ದಟ್ಟವಾಗಿದೆ. ಬಿಜೆಪಿ ಮೋದಿ ಹೆಸರು ಹೇಳಿದ್ರೆ ಜನ ವೋಟ್ ಹಾಕ್ತಾರೆ ಎನ್ನುವಂತಹ ಖಾತರಿ ಮತ್ತು ಗ್ಯಾರಂಟಿ ಬಿಜೆಪಿಯಲ್ಲಿರೋದ್ರಿಂದಾಗಿ ಈ ಹದಿಮೂರು ಸ- ಬ- ಮಂದಿ ಸಂಸದರಿಗೆ ಟಿಕೆಟ್ ಕೊಡದೆ ಹೋದ್ರು ಸಮಸ್ಯೆ ಏನೂ ಆಗಲ್ಲ. ಮತ್ತೆ ಇವರು ದೊಡ್ಡ ಮಟ್ಟದ ಫ್ಲಕ್ಚುಯೇಷನ್ಸ್ ಅನ್ನ ಮಾಡುವಂತಹ ನಾಯಕರು ಯಾರು ಅಲ್ಲ. ಈ ಲಿಸ್ಟ್ ಏನಿದೆ ಈ ಹದಿಮೂರು ಜನ ಸಂಸದರದ್ದು, ಇವರಿಗೆ ಟಿಕೆಟ್ ಕೊಡದೆ ಹೋದ್ರೆ ಅದು ರಾಜ್ಯ ರಾಜಕಾರಣದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ ಎನ್ನುವಂತಹ ಸ್ಥಿತಿಯಲ್ಲಿ ಯಾವ ಸಂಸದರು ಇಲ್ಲದೇ ಇರೋದ್ರಿಂದಾಗಿ ಇವರಿಗೆ ಟಿಕೆಟ್ ಮಿಸ್ ಆಗಬಹುದು.
ಸೊ ಹಾಗೆ ನೋಡಿದ್ರೆ ಇವ್ರಿಗೆಲ್ಲ ಟಿಕೆಟ್ ಕೊಡದೆ ಹೋದ್ರೇನೆ ಬಿಜೆಪಿಗೆ ಜಾಸ್ತಿ ಲಾಭ ಆಗತ್ತೆ.
ಯಾ ಆಂಟಿ ಇನ್ಕಂಬೆನ್ಸಿಯ ತೀವ್ರತೆ ಜಾಸ್ತಿ ಇರೋದ್ರಿಂದ ಲತಾ ಹೇಳಿದ ಹಾಗೆ ಟಿಕೆಟ್ ಕೊಡದೆ ಹೋದ್ರೇನೆ ಒಳ್ಳೇದು. ಕೊಟ್ರೆ ಆ, ನೀವು ಹೇಳಿದ ಹಾಗೆ they will lose the election as of now, ಸದ್ಯದ ಟ್ರೆಂಡ್ ಪ್ರಕಾರ.
ಹೌದು.